ತಲುಪಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಯಾರಿಗಳು ಭಾಳ ಜೋರಾಗಿ ನಡೀತಾ ಇದೆ. ನಾಳೆ ಸುಮಾರು ಒಂದು 5,000ಕ್ಕೂ ಹೆಚ್ಚಿನ ಜನ ಭಾಗವಹಿಸುವ ನಿರೀಕ್ಷೆ ಇದ್ದು, ಅವರೆಲ್ಲರಿಗೂ ಸೂಕ್ತವಾದ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಹಾಗೆ ಬಂದಂಥವ್ರು ಹಾಗೆ ಹೋಗಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ಅವರಿಗೆ ಊಟೋಪಚಾರದ ವ್ಯವಸ್ಥೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ.
ವೇದಿಕೆಯ ಕಾರ್ಯಕ್ರಮದ ಸ್ವರೂಪ ಯಾವ ಥರ ಇರುತ್ತೆ?
ವೇದಿಕೆ ಬೆಳಗ್ಗೆ ಒಂದು 9:30ಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. ಸರಿಯಾಗಿ 11 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ನಮ್ಮ ರಾಜ್ಯದ ಹಿರಿಯ ಸಚಿವರು, ಮುತ್ಸದ್ದಿಗಳಾದಂಥ HK Patil ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರು ಈ ಈರುವರನ್ನು ಕಾಗೋಡು ತಿಮ್ಮಪ್ಪನವರು ಹಾಗೂ ಹರನಾಥರನ್ನು ಸನ್ಮಾನಿಸ್ತಾ ಇದ್ದಾರೆ. ಉದ್ಘಾಟನೆಯನ್ನು ಸನ್ಮಾನ್ಯ ಜಿಲ್ಲಾ ಸಚಿವರಾದಂಥ ಮಧು ಬಂಗಾರಪ್ಪನವರು ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಾಗರದ ಜನಪ್ರಿಯ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರು ಇರ್ತಾ ಇದ್ದಾರೆ. ಹಾಗೇ ಈ ಕಾರ್ಯಕ್ರಮದಲ್ಲಿ ಆಯನೂರು ಮಂಜುನಾಥ್ ಅವರು, ಮಂಜುನಾಥ್ ಗೌಡ್ರು, ಪ್ರಫುಲ್ಲ ಮಧುಕರ್ ಹಾಗೂ ನಮ್ಮ ಸಂಸದರಾದಂಥ BY Raghavendra ಅವರು ಇರ್ತಾರೆ. ಇವರ ಬಗ್ಗೆ ಹಾಲಪ್ಪನವರು ಸಹ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. BR Jayant ಅವರು ಅಭಿನಂದನಾ ನುಡಿಯನ್ನು ಹೇಳ್ತಾ ಇದ್ದಾರೆ.
ಒಳ್ಳೆ ಆಯ್ಕೆ. ಶಾನ್ಭೋಗ್ರೆ, ನೀವು ಈಗ ಹಲವಾರು ಬಾರಿ ಹಲವು ದಿನಗಳಿಂದ ತಿಳ್ಕೊಂಡಿದ್ದೀರಾ. ನೀವೊಬ್ಬರು ಸಹಕಾರಿ ಸಂಘದಲ್ಲಿ ಹಲವಾರು ವರ್ಷಗಳ ಕಾಲ ಮ್ಯಾನೇಜರ್ ಆಗಿ ಅನುಭವ ಹೊಂದಿದ್ದವರು. ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಒಳಗಿನಿಂದ ಯಾಕೆ ಬಂತು ನಿಮಗೆ?
ಜೊತೆಗೆ ಅವರ ಸಮಾಜ ಸೇವೆಯನ್ನು ಗುರುತಿಸೋದು, ಈಗಿನ ಯುವಕರಿಗೆ, ಈಗಿನ ಪೀಳಿಗೆಯವರಿಗೆ ಅವರ ಸಾಧನೆಗಳನ್ನೊಂದು ಸಂದೇಶ ಹೋಗಬೇಕು.
ಹಾಂ ಹಾಂ ಹಾಂ
ಮತ್ತು ಅವರು ಇವ್ರಿಗೂ ಕೂಡ ಜೀವಿತಾವಧಿಯಲ್ಲಿ ಒಂದು ಸನ್ಮಾನ ಗೌರವ ಮಾಡೋದ್ರಿಂದ ಅದೊಂದು ಯುಕ್ತವಾದದ್ದು, ಬೇರೆ ಎಲ್ಲರಿಗೂ ಕೂಡ ಇದೊಂದು ಮಾದರಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲ ಸಮಕ ಮನೋಭಾವದವರು ನಾವು ಒಟ್ಟಿಗೆ ಸೇರಿದ್ವಿ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ಈ ಕಾರ್ಯಕ್ರಮದಲ್ಲಿ ಉತ್ತಮವಾದ ಸಹಕಾರ ಸಿಕ್ತು, ಪ್ರೋತ್ಸಾಹ ಸಿಕ್ತು.
ಹಾಂ ಹಾಂ
ನಿಮ್ಮ ಪತ್ರಕರ್ತರು ಕೂಡ ನಮಗೆ ತುಂಬ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದರು. ಪ್ರಚಾರವನ್ನು ಚೆನ್ನಾಗಾಯಿತು. 30 ವರ್ಷಕ್ಕಿಂತ ಜಾಸ್ತಿ ಮೀಟಿಂಗ್ಗಳನ್ನು ಮಾಡಿದ್ದೀವಿ.
ಹಾಂ
ದಿನಕ್ಕಿಂತ ದಿನ ಮೀಟಿಂಗ್ ಕೋರಂ ಜಾಸ್ತಿ ಆಗಿ ನಮಗೆ ಸಲಹೆ ಸೂಚನೆಗಳು ಏನು ಬಂತು ಅದನ್ನು ಅತ್ಯುತ್ತಮವಾಗಿ ಅವರು ಹೇಳಿದ ರೀತಿಯಲ್ಲಿ ಮಾಡ್ಕೊಂಡು ಬಂದ್ವಿ. ಒಂದು ವ್ಯವಸ್ಥಿತ
ಸುಮಾರು ಒಂದು 20,000 ಆಹ್ವಾನ ಪತ್ರವನ್ನು ಮುದ್ರಿಸಿರಿ ಅಂತ ಮಾಹಿತಿ ಇದೆ, ನಿಜನಾ?
ಮಾತ್ರ. ಹೌದು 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 ಮಾಡಿದ್ದೀವಿ.
ಹಾಂ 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 ಹಾಂ
ಪತ್ರಿಕೆಗಳಲ್ಲಿ ಹಾಕ್ತಿದ್ದೀವಿ. ಆಮೇಲೆ ಆಹ್ವಾನ ಪತ್ರಿಕೆ ಗ್ರಾಮೀಣ ಭಾಗದಲ್ಲಿ ಕೂಡ ವೆಹಿಕಲ್ ಮೂಲಕ ತಲುಪಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಗ್ರಾಮ ಪಂಚಾಯತ್ಗಳು, ರೈತ ಸೊಸೈಟಿಗಳು ಮೂಲಕನೂ ಆಮಂತ್ರಣ ಪತ್ರಿಕೆ ತಲುಪುವ ಹಾಗೆ ಮಾಡಿದ್ದೀವಿ.
ಹಾಂ
ಮತ್ತು ನಮ್ಮ ನಮ್ಮ ಕಮಿಟಿ ಮೆಂಬರ್ಸು ಆಯಾ ಊರಿನಲ್ಲೆಲ್ಲ ಹಂಚಿಕೆ ಮಾಡ್ತಾ ಇದ್ದಾರೆ. ಮೈಕ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಹಾಂ.
ಫ್ಲೆಕ್ಸ್ಗಳು ಊರಲ್ಲೆಲ್ಲ ತುಂಬ ಆಗಿದೆ. ಪ್ರಚಾರ ಚೆನ್ನಾಗಾಗಿದೆ.
ಈಗ ಗ್ರಾಮಾಂತರ ಪ್ರದೇಶದಿಂದ ಬರುವ ಜನರಿಗೆ ವಾಹನದ ವ್ಯವಸ್ಥೆ ಏನಾದ್ರು ಮಾಡಿದ್ದೀರಾ?
ಇಲ್ಲ ಇಲ್ಲ, ಎಲ್ಲರೂ ಸ್ವಯಂ ಪ್ರೇರಿತರಾಗೇ ಬರಬೇಕು.
ಹಾಂ ಹಾಂ ಸ್ವಯಂ ಪ್ರೇರಿತ. ಮಕ್ಬೂಲ್ ಸಾಹೇಬ್ರೆ, ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು, ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ನೀವು?
ನಾಳೆ ನಡೆಯಿರುವ ಸನ್ಮಾನ ಕಾರ್ಯಕ್ರಮವನ್ನು ಅದ್ಧೂರವಾಗಿ ಮಾಡಬೇಕು ಅಂತೇಳಿ ಎಲ್ಲ ಸಮಾಜದವರು, ಎಲ್ಲ ಪಕ್ಷ ಮತ್ತು ರಹಿತ ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಏನಂತ ಹೇಳಿದರೆ, ಇಷ್ಟು ದಿವಸವರೆಗೆ ಯಾರೂ ಹಿರಿಯವರಿಗೆ ನಾಗರಿಕ ಸನ್ಮಾನ ಮಾಡಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಮಾಜದವರು ಸೇರಿ ಒಗ್ಗಟ್ಟಾಗಿ ಒಂದು ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತ ಒಂದೂವರೆ ತಿಂಗಳ ಹಿಂದೆಯೇ ನಾವು ಯೋಚನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಆಗಬೇಕು ಅಂತ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗಿನ ನಾವು ನೋಡ್ತಾ ಇರೋದ್ರಿಂದ ಎಲ್ಲ ಕಡೆಯೂ ಎಲ್ಲ ಸಮಾಜದ ವರ್ಗದವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರೆಲ್ಲರೂ ಅದಕ್ಕೆ ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ, ಹಿರಿಯವರಿಗೆ ಗೌರವ ಕೊಡ್ತಾರೆ ಅಂಥೇಳಿ ನನಗೆ ಮಾತಾಡುವ ಅವಕಾಶ ತಂದ.
ಗುತ್ತಿಗೆದಾರರು ಮತ್ತು ಈ ಸಾಮಾಜಿಕ ಸೇವಕರಾದಂಥ ಜಯರಾಮ್ ಅವರೇ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಈ ದಿನ ಎರಡು ಜನ ವ್ಯಕ್ತಿಗಳನ್ನು, ಕೈ ಬಾಯಿ ಶುದ್ಧ ಇರತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಗಳನ್ನು ನಾಳೆ ನಾಗರಿಕ ಸನ್ಮಾನ ಸಮಿತಿಯಿಂದ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಂದರೆ, ನಮ್ಮ ಸಾಗರ ತಾಲೂಕಿನ ಎಲ್ಲರೂ ಸೌಹಾರ್ದತೆಯಿಂದ ಇರಲಿ, ಎಲ್ಲರೂ ಸಮಾಜದವರು ಎಲ್ಲರೂ ಒಗ್ಗಟ್ಟಾಗಿರಲಿ, ಸಮಾಜದ ಒಂದು ಏಳಿಗೆ, ಸಾಗರ ತಾಲೂಕಿನ ಏಳಿಗೆ, ಅಭಿವೃದ್ಧಿ, ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅನ್ನೋ ದೃಷ್ಟಿ ಸ್ವಾರ್ಥರಹಿತವಾಗಿ ಈ ಒಂದು ನಾಗರಿಕ ಸನ್ಮಾನ ಸಮಿತಿಯನ್ನು ನಾವು ಹಮ್ಮಿಕೊಂಡಿದ್ವಿ. ಅದಕ್ಕೆ ನಮ್ಮ ಎಲ್ಲರದ್ದು ಒಂದು ಒಗ್ಗಟ್ಟಿಂದ ನಾಳೆ ಕಾರ್ಯಕ್ರಮ ಒಂದು ಯಶಸ್ವಿಯಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಗುತ್ತಿಗೆದಾರರಾದಂಥ ಮರ್ಸ ಮಂಜಪ್ಪನವರು ಅಲ್ವಾ?
ಹೌದು,
ಹಾಂ, ನಮಸ್ತೆ. ಹಾಂ ಸರ್, ಹೇಳಿ ಸರ್.
ನಮಸ್ತೆ.
ಹಾಂ
ನನಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ.
ಹಾಂ ಹಾಂ
ಯಾಕಂದರೆ ಈಗಾಗಲೇ ನಮ್ಮ ಅಶ್ವಿನಿ ಅವರು, ಹಿರಿಯರಾದಂಥ ಶಾನ್ಭಗರು ಇದರ ವಿವರ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಈ ಕಾರ್ಯಕ್ರಮ ಆಯೋಜಿಸಿ ಅಂತ ಇವರಿಬ್ಬರಿಗೆ ನಾನು ಫಸ್ಟಿಗೆ, ಜೊತೆಗೆ ಇನ್ನೂ ಕೆಲವು ನಾಲ್ಕಾರು ಜನ ಇದ್ದಾರೆ, ನಮ್ಮ ನಂಜುಂಡಸ್ವಾಮಿ, ಮುಕ್ಕುಲ್ ಸಾಹೇಬರು, ಜಯರಾಮು, ಇನ್ನೂ ಪಾಂಡಣ್ಣ, ಒಂದು ಆರೆಂಟು ಜನ ಸೇರ್ಕೊಂಡು ಈಗಾಗಲೇ ಒಂದೊಂದೂವರೆ ತಿಂಗಳ ಹಿಂದೆ ಇದೊಂದು ಆಯೋಜನೆ ಮಾಡಿದ್ದಾರೆ.
ಹಾಂ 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 ಹಾಂ
ಅವರಿಗೆ ಇದರಿಂಥ ಒಂದು ಆಲೋಚನೆ ಬಂದಿರತಕ್ಕಂಥಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಇವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಂ
ಯಾಕಂದರೆ ಇವರು ಆಯ್ಕೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾರಲ್ಲ, ಇವ ಎರಡೂ ಜನ ಸಹ ಸಮಾಜಕ್ಕಾಗಿ ಅವರ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಎರಡು ವ್ಯಕ್ತಿಗಳು, ಅದರಲ್ಲಿ ಎರಡು ಮಾತೇ ಇಲ್ಲ.
ಹಾಂ
ಹಾಗಾಗಿ ನಮ್ಮನ್ನು ಎಲ್ಲರ ಕಡೆಗೆ ಬರ ಹೇಳ್ಕೊಂಡು ಇದು ಸೇರಿಸ್ಕೊಂಡು ನನ್ನನ್ನು ಪ್ರಚಾರ ಸಮಿತಿಯ ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡ್ಕೊಂಡಿದ್ರು.
ಹಾಂ ಹ್ಞೂ
ನನ್ನ ಕೈಲಾಗಿದ್ದಂಥ ಒಂದು ಕೆಲಸವನ್ನು ನಾನು ಮಾಡಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಊರು ತುಂಬ ಈಗೆಲ್ಲ ಫ್ಲೆಕ್ಸಿಗಳು, ಆಮೇಲೆ ನಮ್ಮ ಹಳ್ಳಿಗೆ ಓಮಿನಿಗಳನ್ನು ಬಿಟ್ಟು ಮೈಕ್ಗಳನ್ನು ಹಾಕಿ ಎಲ್ಲ ಪ್ರಚಾರ ಮಾಡಿದ್ದೀವಿ.
ಹ್ಞೂ ಹಾಂ.
ಜನ ಬರ್ತಾರೆ ಅಂತ ನನಗೊಂದು ಭಾಳ ನಿರೀಕ್ಷೆ ಇದೆ. ಆಮೇಲೆ ಇಲ್ಲಿ ನಾವು ಈ ಕಾರ್ಯಕ್ರಮ ಮಾಡೋದಿದೆಯಲ್ಲ, ಇದೊಂದು ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಬೇಕು. ಯಾಕಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕುವೆಂಪು ಅವರು ಹೇಳಿದ್ದಾರೆ, ಆ ಒಂದು ನಾಡಲ್ಲಿ ಆ ಒಂದು ಊರಲ್ಲಿ ನಾವು ಮಾಡ್ತಕ್ಕಂಥ ಭಾಳ ಅರ್ಥಗರ್ಭಿತವಾಗಿದೆ ಇದು. ಆ ಒಂದು ಪದ್ಯ ಇದೆಯಲ್ಲ, ಅದಕ್ಕೆ ಅರ್ಥಗರ್ಭಿತವಾಗಿ ನಾವು ಇವರೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಾಳಿನ ಕಾರ್ಯಕ್ರಮ ಎಲ್ಲ ರೀತಿಯಲ್ಲಿ ಸಾಂಗವೇ ನಡೀತದೆ ಅಂತ ನನಗೊಂದು ಅಭಿಪ್ರಾಯ ಇದೆ.
ಮಾಜಿ ಕಂದಾಯ ಅಧಿಕಾರಿ ಹಾಗೂ ಈಡಿಗ ಸಮುದಾಯದ ಈಗಿನ ಕಾರ್ಯದರ್ಶಿಯಾದಂಥ ಪರಮೇಶ್ವರ ಹೇಳಿ.
ಈ ನಾಗರಿಕ ಸನ್ಮಾನ ಮಾಡಬೇಕಂತೇಳಿ ನಮ್ಮ ಏನು ಹಿರಿಯರು ಯೋಜನೆ ಮಾಡಿದರು, ಎಲ್ಲ ಸಮಾಜದವರನ್ನು ಕರೆಸಿ ಒಂದು 8-10 ಸಭೆಗಳನ್ನು ಮಾಡಿ ಪೂರ್ವಪರ ಎಲ್ಲ ಯೋಜನೆ ಮಾಡಿ ಆಯ್ಕೆ ಮಾಡಿದ್ದಾರೆ. ಈ ಇಬ್ಬರು ವ್ಯಕ್ತಿಗಳ ಬಗ್ಗೆ ನಮ್ಮ ಹಿರಿಯವರು ಹೇಳಿದ್ದಾರೆ. ಕೈ ಬಾಯಿ ಶುದ್ಧ ಇಟ್ಕೊಂಡು ಸಮಾಜಕ್ಕೆ ಅವರದೇ ಆದ ಒಂದು ಕೊಡುಗೆಯನ್ನು ರಾಜಕೀಯ ಕ್ಷೇತ್ರ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಅವರು ಗುರುತಿಸಿ ಅವರದೇ ಆದ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಎಲ್ಲ ಸಮಾಜದವರು ಸೇರಿ ಮಾಡೋದ್ರಿಂದ ಸಾಗರದಲ್ಲಿ ಒಂದು ಸಾಮರಸ್ಯ ಶಾಂತಿಯ ತೋಟವನ್ನು ಸ್ವಲ್ಪ ಅವರಿಗೆ ಮನವರಿಕೆ ಆಗುತ್ತೆ. ಮತ್ತು ಯುವ ಪೀಳಿಗೆಗೆ ಅವರ ಸೇವೆಯ ಬಗ್ಗೆ ಭಾಳ ಜನಕ್ಕೆ ಗೊತ್ತಿಲ್ಲ. ಇದು ಮಾಡೋದ್ರ ಮುಖಾಂತರ ಯುವ ಪೀಳಿಗೆಗೆ ಅವರ ಸೇವೆಯನ್ನು, ಅವರ ಸರ್ವಿಸನ್ನು ಒಂದು ಸ್ವಲ್ಪ ಮನವನ್ನು ಪುನಃ ನಮನವನ್ನು ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಒಳ್ಳೆಯ ಯೋಜನೆ ಮಾಡಿದ್ದಾರೆ. ಆದರೆ ನಾವು ಇಡೀ ಸಮಾಜದಿಂದಲೂ ಮತ್ತು ಎಲ್ಲ ಸಮಾಜದವರು ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ನಾವೆಲ್ಲ ಸೇರಿಕೊಂಡು ಸಹಕರಿಸಿದ್ದೀವಿ. ಈ ಪ್ರಚಾರವನ್ನು ನಮ್ಮ ಈಡಿಗ ಸಮಾಜಕ್ಕೆ ಹೆಚ್ಚು ಪ್ರಾಮುಖ್ಯ ಕೊಟ್ಟು ವಹಿಸಿಕೊಟ್ಟಿದ್ದರು. ಆ ಈಡಿಗ ಸಮಾಜ ನಾವು ಸಹಕಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಗ್ರಾಮ ಪಂಚಾಯತ್ ಇರ್ತಕ್ಕಂಥವ್ರು ಮತ್ತು ಸಹಕಾರ ಸಂಘಗಳು ಮತ್ತು ಸೇವಾ ಸಂಸ್ಥೆಗಳಿಗೆ ಆದಷ್ಟು ಗುರುತಿಸಿ ಎಲ್ಲ ಪತ್ರಗಳ ಪ್ರಚಾರವನ್ನು ಮ್ಯಾಕ್ಸಿಮಮ್ ಮಾಡಿದ್ದೀವಿ. ನಾಳೆ ಜನ ಸೇರುವ ನಿರೀಕ್ಷೆ ಇದೆ, ಅವರಿಗೆ ಜನ ಸೇರ್ತಾರೆ ಅನ್ನೋ ಭರವಸೆ ಇದ್ದೀವಿ. ಅದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತೇಳಿ ತಮ್ಮ ಮೂಲಕ ಅವರೆಲ್ಲರಿಗೂ ಬರಬೇಕಂತ ವಿನಂತಿಸಿಕೊಳ್ತಾ ಹಾರೈಸ್ತೀನಿ.
ನಾನು ಈಗಾಗಲೇ ಹೇಳಿದ ಹಾಗೆ ಕರ್ನಾಟಕ ರಾಜ್ಯದ ವ್ಯಕ್ತಿಯಾಗದೆ ವಿದ್ಯಮಾನವಾಗಿರುವಂಥ ಕಾಗೋಡು ತಿಮ್ಮಪ್ಪನವರು ಮತ್ತು ಸಹಕಾರಿ ಕ್ಷೇತ್ರದ ಶಿಕ್ಷಣ ಕ್ಷೇತ್ರದಲ್ಲಿ ಅನನ್ಯವಾದಂಥ ಸೇವೆ ಮಾಡಿರ್ತಕ್ಕಂಥ ಮತ್ತಿಕೊಪ್ಪ ಹರನಾಥರಾವ್ ಅವರಿಗೆ ಒಂದು ಅಭಿನಂದನಾ ಸಮಿತಿ ಇವತ್ತು ನಾಗರಿಕ ಸನ್ಮಾನ ಮಾಡ್ತಾ ಇದೆ. ಈ ಒಂದು ನಾಗರಿಕ ಸನ್ಮಾನ ಬಹಳ ಇಬ್ಬರು ಅರ್ಹ ವ್ಯಕ್ತಿಗಳಿಗೆ ಮಾಡ್ತಾ ಇರೋದು ಬಹಳ ಸಂತೋಷ. ಯುವ ಪೀಳಿಗೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಎಲ್ಲ ಗೆಳೆಯರು ಭಾಗವಹಿಸಬೇಕು ಅಂತ ಚಾರ್ವಾಕ ವಾರಪತ್ರಿಕೆ ಮತ್ತು ಸುದ್ದಿ ಸಹ್ಯಾದ್ರಿ ವಾರಪತ್ರಿಕೆಯ ಪರವಾಗಿ ವಿನಂತಿಸಿಕೊಳ್ತಿದ್ದೇವೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ Charvaka Patrike. ನನ್ನೊಂದಿಗೆ ಸುದ್ದಿಸಾಗರದ ಸಂಪಾದಕರಾದಂಥ ರಾಘವೇಂದ್ರ ತಾಳಗುಪ್ಪ. ನಮಸ್ತೆ.